ಕನ್ನಡಿಗರಿಂದಲೇ ಕನ್ನಡ ಭಾಷೆಗೆ ಅಪಾಯಸದಾ ಹೋರಾಟದ ಮೂಲಕವೇ ಭಾಷೆಯನ್ನು ರಕ್ಷಿಸಿಕೊಳ್ಳುವ ಅನಿವಾರ್ಯತೆ ನಿರ್ಮಾಣವಾಗಿದೆ. ಸಾಹಿತಿ ಕೊರಲಕುಂಟೆ ತಿಪ್ಪೇಸ್ವಾಮಿ. ಕನ್ನಡ ನಾಡಲ್ಲಿ ಕನ್ನಡಿಗರ ಅತಿಯಾದ ಆಂಗ್ಲ ವ್ಯಾಮೋಹದಿಂದಾಗಿ ಕನ್ನಡ ಭಾಷೆ, ನಾಡು ನುಡಿ, ಸಂಸ್ಕೃತಿಗೆ ಅಪಾಯ ಉಂಟಾಗ್ತಾ ಇದ್ದು, ಭಾಷೆಯನ್ನು ರಕ್ಷಿಸಿಕೊಳ್ಳಲು ಕನ್ನಡ ಪರ ಹೋರಾಟಗಾರರು ಸದಾ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಿದೆ ಎಂದು ಸಾಹಿತಿ ಹಾಗೂ ಪತ್ರಕರ್ತ ಕೊರಲಕುಂಟೆ ತಿಪ್ಪೇಸ್ವಾಮಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇವರು ನಗರದ ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಎನ್ ಜಯಣ್ಣ ಬಿಎಡ್ ಮಹಾವಿದ್ಯಾಲಯದಲ್ಲಿ ಅರವತ್ತ ಒಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಾತೃಭಾಷೆ ಕನ್ನಡಿಗರ ಬದುಕಿನ ಅಸ್ಮಿತೆ ಆಗಬೇಕಾಗಿದೆ. ಕನ್ನಡಿಗರಿಗೆ ಮಾತೃಭಾಷೆಯನ್ನ ಪ್ರೀತಿಸುವ ಗುಣ ಬೆಳೆಸಿಕೊಳ್ಳಬೇಕು. ಸಾರ್ವಜನಿಕರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳೇ ಸಭೆ ಸಮಾರಂಭದಲ್ಲಿ ಕನ್ನಡ ಭಾಷೆಯನ್ನ ಬಳಸದೆ ಇತರ ಭಾಷೆಗಳ ಮಾರು ಹೋಗುವುದನ್ನ ಕಂಡಿದ್ದೇವೆ. ಕನ್ನಡಿಗರಾದ ನಾವು ಭಾಷೆಯ ಬೆಳವಣಿಗೆಯಲ್ಲಿ ಸದಾ ಜಾಗೃತಿಯನ್ನು ವಹಿಸುವುದು ಅನಿವಾರ್ಯತೆಯಾಗಿದೆ. ಸರ್ಕಾರ ಕನ್ನಡ ಭಾಷೆಯನ್ನ ಕೇವಲ ಆದೇಶದಲ್ಲಿ ರಕ್ಷಣೆ ಮಾಡ್ತಾ ಇದ್ದು, ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲವಾಗಿದೆ. ಇಂತಹ ಸಂದರ್ಭದಲ್ಲಿ ಹೋರಾಟ ಮಾಡಿದ ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸುವ ಕೆಲಸವೂ ಕೂಡ ನಡೀತಾ ಇರುವುದು ಬೇಸರದ ಸಂಗತಿಯಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು, ಕನ್ನಡ ರಕ್ಷಣಾ ವೇದಿಕೆ ಭಾಗಿಯಾಗಿದ್ರು. ಹರೀಶ್.
ಕವಿತೆ ನನ್ನ ಕಾವಲಿಗೆ ಬಂತು ವಿಮಾನ ಸಂಕಲನದ ಆಯ್ದ ಕವಿತೆ. ಆರಂಭದ ಕವಿಗಳ ಬರವಣಿಗೆ ನನ್ನ ಬದುಕಿನ ಬಗ್ಗೆ ಆಗಿರ್ತವೆ, ನಮ್ಮ ಪರಿಸರದ ಚಿಂತನೆಗಳಾಗಿರ್ತವೆ. ಆಮೇಲೆ ಪ್ರಬುದ್ಧತೆ ಕಾಣ್ಕೊಂಡಾಗ ಒಂದಷ್ಟು ಸಾಮಾಜಿಕವಾಗಿ, ಪ್ರಾದೇಶಿಕವಾಗಿ ಹಿರಿಯರ ಸಾಹಿತ್ಯದ ಒಂದು ಹಿರಿಮೆಯಂತೆ ಅವು ಆಯಾಮಗಳನ್ನು ಕಂಡುಕೊಳ್ತೇವೆ ಅಂತಂದು ಕೂಡ ನಾನು ಮೊದಲನೇದಾಗಿ ಹೇಳ್ತಾ ನನ್ನ ಕವಿತೆಯನ್ನು ಆರಂಭ ಮಾಡ್ತೇನೆ. ಕವಿತೆಯ ಶೀರ್ಷಿಕೆ ನನ್ನ ಕೇರಿಯ ನೆನಪುಗಳು. ಕವಿತೆಯ ಶೀರ್ಷಿಕೆ ನನ್ನ ಕೇರಿಯ ನೆನಪುಗಳು. ಮೊನ್ನೆ ಸುರಿದ ಅಕಾಲಿಕ ಮಳೆಗೆ ಮೈಯೊಡ್ಡಿದಾಗ ನನ್ನ ಮನದ ಅಣೆಕಟ್ಟೆಯಲ್ಲಿ ಮುಳುಗಡೆಯಾಗಿದ್ದ ಕೇರಿಯ ನೆನಪುಗಳು ತಣ್ಣಗೆ ಕೊರೆಯುತ್ತಿದ್ದವು. ನನ್ನ ಕೇರಿಯ ಗುಡಿಸಲುಗಳಲ್ಲಿ ಬಡತನ ಕಾಲು ಚಾಚಿಕೊಂಡು ಮಲಗಿದ್ದರಿಂದ ಒಲೆಯ ಬೂದಿಯು ಕೂಡ ತಣ್ಣಗೆ ಮಲಗಿರುತ್ತಿತ್ತು. ನನ್ನ ಕೇರಿಯ ಜನರ ಬೆವರು ಉಳ್ಳವರ ಹೊಲ ಗದ್ದೆಗಳ ನಡುವೆ ನೀರಿನಲ್ಲಿ ನೀರಾಗಿ ಬೆರೆತು ಹರಿದರೂ ಕುಡಿಯುವ ಅಂಬಲಿಗೂ ಬೆಂಬಲವಿರದ ಬದುಕು ಕಂಡು ಉಳ್ಳವರ ಮೃಷ್ಟಾನ್ನ ಭೋಜನ ಹಂಗಿಸುತ್ತಿತ್ತು. ಬಯಲು ಸೀಮೆಯವರೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ ಬಯಲು ಸೀಮೆಯವರೊಂದಿಗೆ ಮುನಿಸಿಕೊಂಡಿದ್ದ ಮಳೆರಾಯ ಒಮ್ಮೆ ನಡುರಾತ್ರಿಯಲ್ಲಿ ಅಕಾಲಿಕವಾಗಿ ಇಣಿಕಿ ನೋಡಿದಾಗ ಎದೆಗುಂದದೆ ನಮ್ಮ ಗುಡಿಸಲು ಮಳೆಗೆ ಮೈಯೊಡ್ಡಿತ್ತು. ಸಿಲ್ವಾರ ಪಾತ್ರೆಯಲ್ಲಿ ತೊಟ್ಟಿಕ್ಕುವುದು ಮಳೆಯ ಹನಿಯೋ ಅವ್ವನ ಕಣ್ಣೀರೋ ಗೋಣಿತಾಟಿನಲ್ಲಿ ಮುದುರಿ ಮಲಗಿದ್ದ ನನ್ನ ಮಂಪರು ಕಣ್ಣಿಗೆ ಅಸ್ಪಷ್ಟವಾಗಿ ಕಾಣುತ್ತಿತ್ತು. ತುಂಡು ಬೀದಿ ಬೀಡಿ ಸೇದುತ್ತಾ ಕುಕ್ಕರಗಾಲಲ್ಲಿ ಎದುರುಗೋಡೆಗೆ ಕುಂತು ಗಾಢ ಚಿಂತೆ ಮಾಡುತ್ತಿದ್ದ ಅಪ್ಪನ ಭಾವಕೋಶದ ತುಂಬ ನಿರಾಶೆಯ ಮರುಭೂಮಿ. ಗುಡುಗಿನೊಂದಿಗೆ ಬೆರೆತ ಮನೆಯ ಗೋಡೆ ಕುಸಿದ ಸದ್ದು, ನೆಲೆ ನೆರೆ ಮನೆಯವರ ಕಣ್ಣೆ ಹರಿಕೊಂಡ ದನಗಳು, ಗೂಡು ಚೆದುರಿದ ಕೋಳಿಗಳು ಗೋಳಾಡುವಾಗ ಒದ್ದೆಯಾದ ಹಕ್ಕಿ ನುಚ್ಚು ರಾಗಿ ಹಿಟ್ಟು ಅವ್ವನನ್ನು ಅಣಕಿಸುತ್ತಿದ್ದವು. ಹೊತ್ತಲ್ಲದ ಹೊತ್ತಲ್ಲಿ ಮಳೆರಾಯ ಹಾಡಿದ ಜೋಗುಳಕ್ಕೆ ನನ್ನ ಕೇರಿಗೆ ನಿದ್ದೆಯೇ ಬರಲಿಲ್ಲ. ಧನ್ಯವಾದಗಳು. ಬಯಸ್ತಕ್ಕಂಥ ಈ ಸಮಾಜದ ಒಳಗಡೆ ಬದುಕೆ ನನಗೆ ಬೇಸರ ಆಗಿದೆ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ರಕ್ತ ಬಸಿದು ಒಂದು ಕವಿತೆಯನ್ನು ಬರೆದೆ ಮೂರು ಕಾಸು ಬಂತು, ಅದರಲ್ಲಿ ಒಂದು ಕೋಟು ಕೊಂಡೆ ಅಂತ ಒಂದು ಕೋಟನ್ನು ಕೊಂಡ್ಕೊಂಡೆ ನಾನು. ಕೋಟ್ ಹಾಕೊಂಡು ಓಡಾಡ್ತಿರ್ಬೇಕಾದ್ರೆ ಎಲ್ಲರೂ ನಿಮಗೆ ಕೋಟು ಚೆನ್ನಾಗಿ ಕಾಣುತ್ತೆ, ಕೋಟು ಶೂಟ್ ಆಗುತ್ತೆ ನಿಮಗೆ ಅಂತೇಳಿ ಎಲ್ಲ ನನ್ನ ದಿರಿಸಿನ ಬಗ್ಗೆ ಮಾತಾಡಿದ ಹೊರತು ನನ್ನ ಮುಖವನ್ನು, ನನ್ನ ಭಾವನೆಯನ್ನು ಎಂದೂ ಕೂಡ ಅವರು ಗಮನಿಸಲಿಲ್ಲ. ನನ್ನ ಭಾವನೆಯನ್ನ ಯಾರೂ ಕೂಡ ಆಲಿಸಲಿಲ್ಲ. ನಮಗೆ ನನ್ನ ಒಂದು ಇದಕ್ಕೆ ಉತ್ತೇಜನ ಸಿಗಲಿಲ್ಲ. ದಿರಿಸಿಗೆ ನೋಡ್ತಕ್ಕಂಥ ಈ ಸಮಾಜ ನಮ್ಮನ್ನ ಎಲ್ಲೋ ಒಂದು ಕಡೆ ಆ, ಕಳೆದುಕೊಳ್ಳುವ ಭಾವನೆಗೆ ತಳ್ಳುತ್ತವೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗೆ ಇವತ್ತು ಇಂಗ್ಲಿಷು ಅದೇ ರೀತಿಯಾಗಿ ನಮಗೆ ಒಂದು ನಾಜೂಕುತನವಾಗಿ ಅಥವಾ ನಮಗೆ ಉದ್ಯೋಗ ಸಿಗಲ್ಲ, ಕನ್ನಡದಲ್ಲಿ ಕಲಿತರೆ ಉದ್ಯೋಗ ಸಿಗಲ್ಲ ಅನ್ನುವಂತಹ ಭಾವನೆಯಲ್ಲಿರ್ತಕ್ಕಂಥ ನಿಮಗಿಂತ ಹೆಚ್ಚಾಗಿ ಪೋಷಕರಿಗೆ ಬಹಳಷ್ಟು ಆತಂಕ ಆಗಿಬಿಟ್ಟಿದ್ದಾರೆ. ನಮ್ಮ ಮಕ್ಕಳು ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತಂದ್ರೆ ಅದು ಇಂಗ್ಲಿಷ್ ಮಾಧ್ಯಮನೇ ಕಲಿಬೇಕು, ಸ್ಟಾಂಡರ್ಡ್ ಆದಂತಹ ಒಂದು ಶಾಲೆಯಲ್ಲಿ ಕಲಿಬೇಕು ಅನ್ನುವಂಥ ಭಾವನೆ ಇದೆ. ಅಂತಹ ಭಾವನೆ ದೂರ ಆಗಲಿ ಅಂತ ಕೂಡ ನಾನು ಹೇಳ್ತಾ.